ನಮ್ಮ ಪ್ರಶ್ನೆ. ಈ ಕೆಳಗಿನ ಯಾವ ಸ್ಥಳವು ಚಾರಿತ್ರಿಕ ಮಹತ್ವದ ರಚನೆಗಳನ್ನು ಒಳಗೊಂಡಿಲ್ಲ? ಆಯ್ಕೆಗಳನ್ನು ನೋಡೋಣ. ಶ್ರೀರಂಗಪಟ್ಟಣ, ವಿಜಯಪುರ, ಚಿಕ್ಕಮಗಳೂರು, ಹಂಪೆ. ಉತ್ತರವನ್ನು ನೋಡೋಣ. ಚಿಕ್ಕಮಗಳೂರು ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಶ್ರೀರಂಗಪಟ್ಟಣ ಮೈಸೂರು ಅರಸರಿಗೆ ಹಾಗೂ ಟಿಪ್ಪು ಸುಲ್ತಾನನ ಆಡಳಿತಕ್ಕೆ ಹೆಸರುವಾಸಿ. ಇನ್ನು ಹಂಪೆಯಂತೂ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ವಿಜಯಪುರ ಆದಿಲ್ ಶಾಹಿಗಳು ಆಳಿದಂತಹ ಪ್ರದೇಶ. ಚಿಕ್ಕಮಗಳೂರಲ್ಲಿ ಯಾವುದೇ ರಾಜವಂಶ ಇರಲಿಲ್ಲ. ಆದರೆ ಮಗಳು ಅನ್ನೋ ಹೆಸರು ಯಾಕೆ ಬಂತು ಅಂದರೆ, ಅಲ್ಲೊಬ್ಬ ಪಾಳೆಗಾರ ಇದ್ದ, ದೊಡ್ಡ ಮಗಳು ಚಿಕ್ಕ ಮಗಳು ಇದ್ದರು. ಅವರಿಗೆ ಒಂದೊಂದು ಊರನ್ನು ಆತ ಸ್ತ್ರೀಧನವಾಗಿ ಕೊಟ್ಟನಂತೆ. ಅಷ್ಟು ಬಿಟ್ಟರೆ ಮತ್ತೆ ಯಾವ ಐತಿಹಾಸಿಕ ದಾಖಲೆ ಅಲ್ಲಿ ದೊರೆಯೋದಿಲ್ಲ.